ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, ದೇವಸ್ಥಾನದಲ್ಲಿ ನೀನು 1 ಲಕ್ಷ ರೂಪಾಯಿ ಕೊಟ್ಟರೆ ನಿನಗೆ ಭಕ್ತ ಅಂತಾರೆ. ಆದರೆ ಅದೇ ಒಬ್ಬ ಹಸಿದವನಿಗೆ ಒಂದು ತುತ್ತು ಅನ್ನ ಕೊಟ್ಟರೆ ಅವನಿಗೆ ದೇವರಂತಾರೆ. ನೋಡಿ, ಎಷ್ಟೊಂದು ಒಳ್ಳೆ ನಾನುಡಿದೆ ವೀಕ್ಷಕರೇ. ಆದರೆ ಇವತ್ತು ನಾವು ಅರ್ಥ ಮಾಡ್ಕೋತೀವ, ಕಾಣಲಾರದ ದೇವರನಿಗೆ ಲಕ್ಷಾಂತರ ರೂಪಾಯಿ ನಾವು ಹೋಗಿ ದಾನ ಮಾಡ್ತೀವಿ. ಆದರೆ ಅವನು ಯಾವಾಗಲೂ ದಾನ ನಿಮ್ಮಿಂದ ಬೇಡಿಲ್ಲ. ಆದರೆ ಹಸಿದವನಿಗೆ ಒಂದು ಹೊಟ್ಟೆ ತುಂಬ ಅನ್ನ ಹಾಕಿದರೆ ಅವರಿಗೆ ದೇವರಂತಾರೆ. ಹಾಗಾದರೆ ಆ ದೇವರು ಯಾರು? ಆ ದೇವರ ಸ್ಟೋರಿ ತೆಗೆದುಕೊಂಡು ಬಂದಿದ್ದೀನಿ. ಇವತ್ತು ರಾಜ್ಯಾದ್ಯಂತ ಒಂದು ಸಂಚಲನ ಮೂಡ್ತಾ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿಯೂ ಸಹಿತ ಇದು ಒಂದು ಯಾರೂ ಸುದ್ದಿ ಮಾಡಲಾರದ ಸುದ್ದಿ ಇವತ್ತು ನಾವು ಮಾಡಲಿಕ್ಕೆ ಕೈ ಹಾಕಿದ್ದೀವಿ. ಇದು ಎಷ್ಟರ ಮಟ್ಟಿಗೆ ರಾಜ್ಯಾದ್ಯಂತ ತಲುಪುತ್ತೆ, ಅನಿಸಿಕೆಗಳು ನಮಗೆ ಬರುತ್ತೆ, ಅದೇ ಇವತ್ತಿನ ವಿಶೇಷ ಸ್ಟೋರಿ. ಹಾಗಾದರೆ ಇವತ್ತು ಯಾವ ಸ್ಟೋರಿ ನಿಮಗೆ ತುಂಬ ಕುತೂಹಲ ಅನಿಸ್ತಾ ಇರ್ಬೋದು, ಯಾವ ಸುದ್ದಿ ಹೇಳಲಿಕ್ಕೆ ಬಂದಿದ್ದೀವಿ ನಂಬರ್ 1 ಚಾನಲ್ದವರು. ನಂಬರ್ 1 ಚಾನಲ್ ಸುದ್ದಿ ತಡ ಮಾಡಿದರೆ ಯಾಕೆ ಸುದ್ದಿ ಬಂದಿಲ್ಲ ಅಂತ ನೀವು ದೂರವಾಣಿ ಮುಖಾಂತರ ಕೇಳ್ತಿರ್ತೀರಲ್ಲ. ಹಾಗಾದರೆ ಇವತ್ತು ನಿಮಗೊಂದು ಅದ್ಭುತ ಮತ್ತು ಸೊಗಸಾದ ರಾಜಕೀಯ ಸೇವೆ, ಸಮಾಜ ಸೇವೆ ಸುದ್ದಿ ಹೇಳಿಕ್ಕೆ ಬಂದಿದ್ದೀನಿ ವೀಕ್ಷಕರೇ. ಹಾಗಾದರೆ ಯಾರು? KPCC ರಾಜ್ಯ ಕಾರ್ಯಾಧ್ಯಕ್ಷರ ಸುಪುತ್ರಿಯಾದಂಥ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ನಿಪ್ಪಾಣಿ ಕ್ಷೇತ್ರಕ್ಕೆ ಶಾಸಕಿ ಆಗಬೇಕನ್ನೋದು ಬೆಳಗಾವಿ ಜಿಲ್ಲಾದ್ಯಂತ ಅನೇಕ ಅವರ ಅಭಿಮಾನಿಗಳ ಕೂಗು. ಈ ಸುದ್ದಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಪ್ಪಾಣಿ ಕ್ಷೇತ್ರವೇ ಯಾಕೆ, ಅಲ್ಲಿ ಅಪಾರವಾದ ಬೆಂಬಲಿಗರು ಸತೀಶ್ ಜಾರಕಿಹೊಳಿ ಅವರ ಅನೇಕ ಸಂಘ ಸಂಸ್ಥೆಗಳು, ಅವರ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಂಥ ಅನೇಕ ಅಭಿಮಾನಿಗಳ ಕೂಗು ಇದು. ಇವತ್ತು ನಾವು ಅನೇಕ ಬಾರಿ ನಿಪ್ಪಾಣಿಗೆ ಹೋದಾಗ ಇದು ಪ್ರಶ್ನೆ ನಮ್ಮನ್ನು ಕೇಳ್ತಾ ಇದ್ರು. ಅಲ್ಲಿ ಪ್ರತಿಭಾವಂತರು ವ್ಯಾಪಾರಿದ್ದಾರೆ, ಬುದ್ಧಿಜೀವಿಗಳಿದ್ದಾರೆ, ಪತ್ರಕರ್ತರಿದ್ದಾರೆ, ಅನೇಕ ನ್ಯಾಯವಾದಿಗಳಿದ್ದಾರೆ, ಬೃಹತ್ ಕೈಗಾರಿಕೋದ್ಯಮಿಗಳಿದ್ದಾರೆ, ಸಂಘ ಸಂಸ್ಥೆಗಳಿವೆ, ಶಿಕ್ಷಣ ಸಂಸ್ಥೆಗಳಿವೆ. ಇವರೆಲ್ಲರ ಕೂಗು ನಿಪ್ಪಾಣಿ ಕ್ಷೇತ್ರಕ್ಕೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಶಾಸಕಿಯಾಗಿ ನಿಂತ್ಕೊಂಡ್ರೆ 50,000 ಲೀಡ್ಗಿಂತ ಹೆಚ್ಚಿಗೆ ನಾವು ಆರಿಸ್ತರ್ತೀನಿ ಅಂತ ಅವರ ಅಭಿಮಾನಿಗಳ ಕೂಗು, ಅವರ ಹಿತೈಷಿಗಳು ನಮ್ಮ ಸ್ಟುಡಿಯೋಕ್ಕೆ ಬಂದು ಹೇಳಿದ್ದು ನಾನು ಇವತ್ತು ಹೇಳ್ತಾ ಇದ್ದೀನಿ. ಯಾಕೆಂದರೆ ಸಮಾಜ ಸೇವೆಯಲ್ಲಿ ನೋಡಿ, ಸತೀಶ್ ಜಾರಕಿಹೊಳಿ ಅವರ ವೈಶಿಷ್ಟ್ಯ ಅಧಿಕಾರ ಇಲ್ದಿದ್ದರೂ ಸಮಾಜ ಸೇವೆ ಮಾಡುವಂಥ ಗುರಿ. ಆ ಪರಿಪಾಲನೆ ತಮ್ಮ ಮಕ್ಕಳಿಗೂ ಸಹಿತ ಅವರು ಆ ಮಾರ್ಗದರ್ಶನದಂತೆ ಒಂದು ಅಡಿಪಾಯನ್ನು ಹಾಕಿಕೊಟ್ಟಿದ್ದಾರೆ. ಇವತ್ತು ಆ ಮಕ್ಕಳು, ನೀವು ಮೊನ್ನೆ ಬೈ ಎಲೆಕ್ಷನ್ ಲೋಕಸಭಾ ಉಪಚುನಾವಣೆ ಆದಾಗ ನೀವು ನೋಡಿರ್ಬೋದು, ಆ ಇಬ್ಬರು ಮಕ್ಕಳು ರಾಹುಲ್ ಮತ್ತು ಪ್ರಿಯಾಂಕಾ ಪ್ರತಿ ಗಲ್ಲಿ ಗಲ್ಲಿ, ಮನೆ ಮನೆ, ಬೀದಿ ಬೀದಿ ಮತಯಾಚನೆ ಮಾಡಿ ತಂದೆಗೆ ತಕ್ಕ ಮಕ್ಕಳಂತೆ ಅವರು ಲಕ್ಷಾಂತರ ಮತಗಳು ಅವರು ತಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಂದುಕೊಟ್ಟಿದ್ದು ಹಿರಿಮೆ ಆ ರಾಹುಲ್ ಮತ್ತು ಪ್ರಿಯಾಂಕಾ ಅವರು ಪ್ರತಿ ವಿಶ್ರಾಮವಿಲ್ಲದೆ ಪ್ರತಿ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದು ನಾವು ಅನೇಕ ಸುದ್ದಿಗಳನ್ನು ಅದರ ಬಗ್ಗೆ ಬಿತ್ತರಿಸಿದ್ದೀವಿ. ಆದರೆ ಒಂದು ಮಾತ್ರ ನಾವು ಭವಿಷ್ಯ ಹೇಳಿದ್ವಿ, ಜಾರಕಿಹೊಳಿ ಕುಟುಂಬದಲ್ಲಿ ಒಂದು ಹೆಣ್ಣು ಮಗು ಕರ್ನಾಟಕ ರಾಜ್ಯದಲ್ಲಿ ಒಂದು ದಿಕ್ಸೂಚಿಯಾಗುತ್ತೆ, ಒಂದು ಉನ್ನತ ಸ್ಥಾನ ಹೊಂದುತ್ತೆ. ಯಾಕೆಂದರೆ ದಕ್ಷಿಣದಿಂದ ಉತ್ತರದಿಂದ ಪ್ರಿಯಾಂಕಾ ಗಾಂಧಿ ಬಂದರೆ ದಕ್ಷಿಣದಿಂದ ಇವತ್ತು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಬರ್ತಾರೆ ಅಂತ ನಾವು ಈಗಾಗಲೇ ಅದನ್ನು ಸುದ್ದಿ ಪ್ರಸಾರ ಮಾಡಿದ್ದೀವಿ. ಈಗ ಎಲ್ಲೆಡೆ ಬೆಳಗಾವಿಯಲ್ಲಿ ಚರ್ಚೆ ಆಗ್ತಾ ಇದೆ, ನಿಪ್ಪಾಣಿ ಕ್ಷೇತ್ರ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಗೆ ಯಾಕೆ ಯೋಗ್ಯ ಅನ್ನೋ ಪ್ರಶ್ನೆಯನ್ನು ನಿಮಗೆ ಕಾಡ್ತಾ ಇರ್ಬೋದು. ಯಾಕೆಂದರೆ ಪದೇ ಪದೇ ನಿಪ್ಪಾಣಿ ಜನ, ನಿಪ್ಪಾಣಿಯ ಹಿತೈಷಿಗಳು, ನಿಪ್ಪಾಣಿಯ ಅನೇಕ ಯುವಕ ಯುವತಿಯರು ಸತೀಶ್ ಜಾರಕಿಹೊಳಿ ಅವರ ಜೊತೆ ಸಂಪರ್ಕ. ಅವರು ತಮ್ಮ ಯಾವುದೇ ಸಮಸ್ಯೆ ಇದ್ದರೆ ನೇರವಾಗಿ ಸತೀಶ್ ಜಾರಕಿಹೊಳಿ ಅವರ ಹತ್ರ ಬಂದು ತಮ್ಮ ಕೆಲಸ ಮಾಡ್ಕೋತಿದ್ರು. ಅವರು ಅರಣ್ಯ ಮಂತ್ರಿ ಇದ್ದಾಗ, ಅಬಕಾರಿ ಮಂತ್ರಿ ಇದ್ದಾಗ, ಸಣ್ಣ ಕೈಗಾರಿಕೆ ಮಂತ್ರಿ ಇದ್ದಾಗ ಅಜಾತ ಶತ್ರುನಂತೆ ಯಾವುದೇ ಪಕ್ಷದ ಕಾರ್ಯಕರ್ತ ಬಂದರೂ ಸಹಿತ ಸತೀಶ್ ಜಾರಕಿಹೊಳಿ ತಮ್ಮ ವಿಕಾಸೋತ್ ಕೊಠಡಿಗೆ ಅವರನ್ನು ಆಹ್ವಾನಿಸಿ ಒಳಗಡೆ ಕರೆದು ಕೂಡಿಸಿ ಅವರ ಕೆಲಸವನ್ನು ಮಾಡಿ ತಕ್ಷಣ ಶಿಫಾರಸು ಪತ್ರಗಳನ್ನು ಕೊಟ್ಟು ಸಂಬಂಧಪಟ್ಟ ಇಲಾಖೆಗಳಿಗೆ ದೂರವಾಣಿ ಮುಖಾಂತರ ಮಾಡಿ ಕೊಡ್ತಿದ್ದು ಇದು ನಾವು ಎಲ್ಲರೂ ನೋಡಿದ್ದೀವಿ, ನೀವು ನೋಡಿದ್ದೀರಿ. ಹಾಗಾದರೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ನಿಪ್ಪಾಣಿ ಕ್ಷೇತ್ರಕ್ಕೆ ಒಂದು ಅಮೂಲ್ಯ ಅಭ್ಯರ್ಥಿ, ಇದು ಎಲ್ಲರ ಕೂಗಿದೆ. ಇದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಈಗ ತೀರ್ಮಾನ ತೆಗೆದುಕೊಳ್ಳೋದೊಂದೇ ಬಾಕಿ. ನಿಪ್ಪಾಣಿ ಜನತೆ ಮಾತ್ರ ಸತೀಶ್ ಜಾರಕಿಹೊಳಿ ಕುಟುಂಬದ ಮೇಲೆ ತುಂಬ ಪ್ರೀತಿ ಮತ್ತು ವಿಶ್ವಾಸ ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಸುಖ ಸತ್ಯವನ್ನು ಮರೆಮಾಚುವಂತೆ ಮಾಡುತ್ತದೆ, ಕಷ್ಟ ಸತ್ಯವನ್ನು ಎತ್ತಿ ತೋರುತ್ತದೆ. ಆದರೂ ಸುಖಕ್ಕಿರುವ ಬೆಲೆ ಕಷ್ಟಕ್ಕಿಲ್ಲ. ಇಲ್ಲಿ ಸತ್ಯಕ್ಕಿಂತ ಸುಖವೇ ಮುಖ್ಯ, ಕಷ್ಟಕ್ಕಿಂತ ಅಸತ್ಯವೇ ಮುಖ್ಯ. ನಿನ್ನ ಮನಸ್ಸಿಗೆ ನೋವು ಮಾಡುವ ವ್ಯಕ್ತಿಗಳಿಗೆ ನಿನ್ನ ಬೆಲೆ ತಿಳಿಯಬೇಕೆಂದರೆ ಮೊದಲು ನೀನು ಅವರನ್ನು ನಿರ್ಲಕ್ಷಿಸುವುದನ್ನು ಕಲಿ ಅಂತ ಒಂದು ವಾಣಿ ಹೇಳುತ್ತೆ ವೀಕ್ಷಕರೇ.
ಯಾಕಂದರೆ ಈ ಸಿದ್ಧಾಂತ ಮತ್ತು ರೀತಿ ಮಾನವ ಬಂಧುತ್ವ ವೇದಿಕೆ ಹಾಗೂ ಜಾತಿ ಧರ್ಮದ ಜಗಳ ಇಲ್ಲದ ವ್ಯಕ್ತಿ, ಎಲ್ಲರನ್ನು ಸಮಾನವಾಗಿ ಕಾಣುವ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರ ಸುಪುತ್ರಿಯವರಿಗೆ ಅವರು ತಂದೆಯಾಗಿ ತಮ್ಮ ಕರ್ತವ್ಯವನ್ನು, ಅವರ ಮಾರ್ಗದರ್ಶನವನ್ನು, ತಮ್ಮ ಸಿಂಪಲ್ ರಾಜಕೀಯವನ್ನು ಅವರಿಗೆ ತಿಳಿಸಿಕೊಟ್ಟಿದ್ದು ಅವರನ್ನು ನೀವು ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ನೋಡಿರ್ಬೋದು. ನೂರಾರು ಕೋಟಿ ಸರ್ದಾರು ಇದ್ದರೂ ಸಹಿತ ಅವರು ಹಾಕಿಕೊಳ್ಳುವ ಬಟ್ಟೆ, ಸಿಂಪಲ್ ರಾಜಕಾರಣ, ಜನರ ಜೊತೆ ಸೌಜನ್ಯತನ, ಮಾನವೀಯತನ, ಕರುಣಾಮಯಿ ಇವೆಲ್ಲವೂ ನಿಪ್ಪಾಣಿ ಮತಕ್ಷೇತ್ರದ ಜನತೆ ಹಾತೊರೆಯಿಂದ ಕಾಯ್ತಾ ಇದೆ. ನಿಪ್ಪಾಣಿ ಕ್ಷೇತ್ರಕ್ಕೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಯೋಗ್ಯ ಅಭ್ಯರ್ಥಿ. ಯಾಕೆಂದರೆ ಬೆಳಗಾವಿ ಲೋಕಸಭಾ ಚುನಾವಣೆಯಲ್ಲಿ 8 ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿದಂಥ ಸತೀಶ್ ಜಾರಕಿಹೊಳಿ ಅವರು ಇನ್ನು ಕೆಲವೇ ದಿನಗಳಲ್ಲಿ ಇಡೀ ಬೆಳಗಾವಿ ಜಿಲ್ಲೆ ಸಂಚರಿಸಿ ಕರ್ನಾಟಕ ರಾಜ್ಯಾದ್ಯಂತ ತಮ್ಮ ಪಕ್ಷಕ್ಕಾಗಿ ಒಂದು ಬೃಹತ್ ಪ್ರಮಾಣದ ಅಡಿಪಾಯ ಹಾಕಿಕೊಟ್ಟಿದ್ದು, ರಾಜ್ಯ ಮತ್ತು ಇವತ್ತು ದೇಶದ ಹೈಕಮಾಂಡ್ ಅವರ ಬೆನ್ನು ಚಪ್ಪರಿಸಿದ್ದು ಅದು ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ ವೀಕ್ಷಕರೇ. ಯಾಕೆಂದರೆ ಈಗ ಅವರ ಮಕ್ಕಳು ಸಹಿತ ರಾಜಕೀಯಕ್ಕೆ ಬರಬೇಕು, ಯಾಕೆಂದರೆ ಸಮಾಜ ಸೇವೆಯಿಂದ ರಾಜಕೀಯಕ್ಕೆ ಬರಬೇಕು ಅನ್ನೋದು ಸತೀಶ್ ಜಾರಕಿಹೊಳಿ ಅವರ ಯಾವಾಗಲೂ ಅದೊಂದು ಯೋಚನೆ, ಅದೊಂದು ಯೋಜನೆ. ಯಾಕೆಂದರೆ ಮಕ್ಕಳಿಗೆ ಇನ್ನು ಅಧಿಕಾರ ಬರುವುದಕ್ಕಿಂತ ಮುಂಚಿತನೇ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಡಿಸಿದ್ದಾರೆ. ಪ್ರತಿ ಹಳ್ಳಿ ಗ್ರಾಮದಲ್ಲಿ ನೋಡಿ, ಕೊರೋನಾ ಮಹಾಮಾರಿ ಆಗಲಿ, ಪ್ರತಿಯೊಂದು ಸಂಘ ಸಂಸ್ಥೆಗಳಾಗಲಿ, ಪ್ರತಿಯೊಂದು ಮಹಿಳಾ ಸಂಘಟನೆಗಳಾಗಲಿ, ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ಉದ್ಘಾಟನಾ ಕಾರ್ಯಕ್ರಮ, ಕ್ರೀಡೆ ಮತ್ತು ಪ್ರೋತ್ಸಾಹ, ಕಲಾರಂಗ, ಕಲ್ಚರ್ ಅವಾರ್ಡ್, ಅವರ ಸತೀಶ್ ಶುಗರ್ಸ್ ಅವಾರ್ಡ್, ಸಾಮಾಜಿಕ ಆರ್ಥಿಕತೆ ಎಲ್ಲದರಲ್ಲಿಯೂ ಆ ಮಕ್ಕಳನ್ನು ತಲ್ಲೀನರಾಗಿ ತೊಡಗಿಸಿಕೊಂಡು ಸಮಾಜಕ್ಕೆ ಒಂದು ಮಾರ್ಗದರ್ಶನವನ್ನು ಮಾಡಿಕೊಟ್ಟಿದ್ದು ತಾವೆಲ್ಲರೂ ನೋಡಬಹುದು. ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಸಮಾಜ ಸೇವೆಯಲ್ಲಿ ಏನೇನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಅದರ ಒಂದು ಕೆಲವು ತುಣುಕುಗಳನ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಇವತ್ತು ನಿಪ್ಪಾಣಿ ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಮಕನಮರಡಿ ಹೇಗೆ ಪ್ರಚಾರ ರಹಿತ ಶಾಸಕರಾಗಿ ಆರಿಸಿ ಬರ್ತಾರೆ ಸತೀಶ್ ಜಾರಕಿಹೊಳಿ, ಸಾರೆಕೊಪ್ಪ ಬಂಗಾರಪ್ಪ 6 ಸಾರಿ ಬಂದಿದ್ದು ಯಾವುದೇ ಪ್ರಚಾರ ರಹಿತವಾಗಿ ಆ ಮಾರ್ಗದರ್ಶನದಂತೆ ಯಮಕನಮರಡಿ ಕ್ಷೇತ್ರವನ್ನು ನಾನು ಪ್ರಚಾರ ರಹಿತನಾಗಿ ಆರಿಸಿ ಬರ್ತೇನೆ ಅನ್ನೋದು ಒಂದು ದೃಢ ನಿರ್ಧಾರದಿಂದ ಅವರು ಹ್ಯಾಟ್ರಿಕ್ ಶಾಸಕರಾಗಿದ್ದಾರೆ. ಯಾಕೆಂದರೆ ಬೈ ಎಲೆಕ್ಷನ್ ಲೋಕಸಭಾದಲ್ಲಿಯೂ ಕರಪತ್ರವಿಲ್ಲದೆ, ಹಣ ಹೆಂಡವಿಲ್ಲದೆ, ಪ್ರಚಾರದ ವಾಹನಗಳ ಇಲ್ಲದೆ ತಾವು ಸ್ವತಃ ಮನೆ ಮನೆಗೆ ಹೋಗಿ ಬಟ್ಟಿ ಕೊಟ್ಟು ಇವತ್ತು ಅವರು 5,000 ಮತಗಳ ಕೆಲವೇ ಅಂತರದಿಂದ ಸೋತಿರ್ಬೋದು, ಆದರೆ ಅವರ ಸೋಲು ಯಾವಾಗಲೂ ಸೋಲಲ್ಲ. ಅವರ ನ್ಯಾಯದ ದೀಪ ಹೀಗೆ ಬೆಳಗ್ತಾ ಇರೋದು. ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ನಿಪ್ಪಾಣಿ ಕ್ಷೇತ್ರದಲ್ಲಿ ತಮ್ಮ ಕಾರ್ಯಚಟುವಟಿಕೆ ಪ್ರಾರಂಭ ಮಾಡಿದರೆ 2023ರಲ್ಲಿ ಇನ್ನೂ 2 ವರ್ಷ ಅವಕಾಶವಿದೆ. ಅದಕ್ಕೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರ ಅಭಿಮಾನಿ ಬಳಗ ನಮಗೆ ಒತ್ತಾಯಕ ಪೂರಕವಾಗಿ ಪ್ರಿಯಾಂಕಾ ಅವರನ್ನು ನಿಪ್ಪಾಣಿಯಲ್ಲಿ ಶಾಸಕಿ ಮಾಡಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಈಗಾಗಲೇ ಕಾರ್ಯಚಟುವಟಿಕೆ ನಡೀತಾ ಇದೆ. ಇದಕ್ಕೆ ಮಾರ್ಗದರ್ಶನ ಸತೀಶ್ ಅವರ ಹೇಳಿಕೆಯ ಕೊನೆ ಆಗತ್ತೆ. ಇದು ಇವತ್ತಿನ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ರಾಜಕೀಯ ರಂಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ದಿಕ್ಸೂಚಿ ಆಗಬೇಕನ್ನೋದು ನಂಬರ್ 1 ಚಾನಲ್ ಆಶಯ. ವೀಕ್ಷಕರೇ, ನೀವು ನಂಬರ್ 1 ಚಾನಲ್ ಈ ಸುದ್ದಿ ನೋಡಿದ ತಕ್ಷಣ ನೀವು ಫಾಲೋ ಮಾಡೋದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ದಲ್ಲಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.